ಮುಂಜಾನೆ ಎಣಿಕೆ ಆರಂಭ ಆದಾಗ ಹರಿಯಾಣದಲ್ಲೂ ಕೂಡ ಕಾಂಗ್ರೆಸ್ ಮುನ್ನಡೆ ಇತ್ತು. ಆದರೆ ತದನಂತರ ಸ್ವಲ್ಪ ಎಲ್ಲ 500-1000 ವೋಟ್ನಲ್ಲಿ ಸುಮಾರು ಸೀಟುಗಳು ಹೋಗಿರೋದ್ರಿಂದ ಸ್ವಲ್ಪ ಬಹುಮತಕ್ಕೆ ಒಂದು 4-5 ಸೀಟುಗಳ ಕೊರತೆ ಆಗಿ ಬಿಜೆಪಿಯವರಿಗೆ ಬಹುಮತ ಸಿಕ್ಕಿದೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ನಿಚ್ಚಳವಾದಂತಹ ಸ್ಪಷ್ಟ ಬಹುಮತ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ಸೊ ಇದು ಒಂದು ರೀತಿ ಕಾಂಗ್ರೆಸ್ನ ಹೋರಾಟಕ್ಕೆ ಶಕ್ತಿಯನ್ನ ತಂದುಕೊಟ್ಟಿದೆ. ಆದರೆ ಹರಿಯಾಣದಲ್ಲಿಯೂ ಕೂಡ ನಮಗೆ ಬಹಳ ನಿರೀಕ್ಷೆ ಇತ್ತು. ನಮಗೂ ಆಶ್ಚರ್ಯನೂ ಆಗಿದೆ. ಅನಿರೀಕ್ಷಿತವಾಗಿ ನಮಗೆ ಬಹುಮತದ ಕೊರತೆ ಆಗಿದೆ. ಬಿಜೆಪಿಗೆ ಬಹುಮತ ದೊರೆತಿದೆ. ಹತ್ತಿರ ಬಂದಿದ್ದೇವೆ. ಸ್ವಲ್ಪ ಕೆಲವೇ ಕೆಲವು ಸೀಟುಗಳಲ್ಲಿ ನಮಗೆ ಬಹುಮತ ಕೊರತೆ ಉಂಟಾಗಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೇವೆ. ಇಲ್ಲಿ ಜನ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ನಾವು ಒಪ್ಕೊಳ್ಬೇಕು. ನಮಗೆ ಕಹಿ ಆಗಿರ್ಬೋದು. ಬೆಳಿಗ್ಗೆ ಎಣಿಕೆ ಆರಂಭ ಆದಾಗ ಚೆನ್ನಾಗಿತ್ತು. ಆದ್ರೆ ಎಣಿಕೆ ಮುಂದುವರೆದ ಹಾಗೆ ನೋಡ್ತಾ ನೋಡ್ತಾ ನಮ್ಮ ಕಣ್ಣು ಮುಂದೆ ಬಹುಮತದ ಕೊರತೆಯನ್ನ ಕಾಣ್ತಾ ಇದ್ದೇವೆ. ಜನಗಳ ತೀರ್ಪನ್ನ ನಾವು ಒಪ್ಕೊಳ್ತೇವೆ. ಹರಿಯಾಣದಲ್ಲೂ ಕೂಡ ಸಾಕಷ್ಟು ಜನ, ಬಹುಶಃ ನಾವು ವೋಟ್ ಪರ್ಸೆಂಟೇಜ್ ಅನ್ನ ನೋಡಬೇಕು. ಪರ್ಸೆಂಟೇಜ್ ವೈಸ್ ನೋಡಿದಾಗ ಬಹುಶಃ ನಮಗೆ ಒಳ್ಳೆ ಸುಧಾರಣೆ ಆಗಿರುತ್ತೆ ಹರಿಯಾಣದಲ್ಲಿ. ಅದರ ಹಿನ್ನೆಲೆಯಲ್ಲಿ ಮುಂದೆ ಹೋರಾಟವನ್ನ ಮುಂದುವರಿಸಬೇಕು ಹೀಗೆ.
ಈ ಜಮ್ಮು ಕಾಶ್ಮೀರದಲ್ಲಿ ಬಂದಿರೋದು ಒಂದು ಪ್ಲಸ್.
ಖಂಡಿತ ಜಮ್ಮು ಕಾಶ್ಮೀರದಲ್ಲಿ ನೀವೆಲ್ಲ ನೋಡಿದಾಗೆ ಸಮೀಕ್ಷೆಗಳು ಅತಂತ್ರ ಅಂತ ಫಲಿತಾಂಶವನ್ನ ಕೊಟ್ಟಿದ್ವು. ಆದ್ರೆ ಇವತ್ತು ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟಕ್ಕೆ ನಿಚ್ಚಳ ಸ್ಪಷ್ಟ ಬಹುಮತ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ಕಾಂಗ್ರೆಸ್ ಎಐಸಿಸಿ ಅಧ್ಯಕ್ಷರು ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರು ಶ್ರೀಯುತ ರಾಹುಲ್ ಗಾಂಧಿ ಅವರಿಗೆ ಅವರ ಸಂಘಟಿತ ಹೋರಾಟಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದರ ಆಧಾರದ ಮೇಲೆ ಮುಂದಿನ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ.
ಸರ್, ಸಿಎಂ ಬದಲಾವಣೆ ವಿಚಾರದಲ್ಲಿ ಮತ್ತು ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಈಗ ಅಲ್ಲಲ್ಲಿ ಶಾಸಕರನ್ನು ಭೇಟಿಯಾಗುವಂಥದ್ದು ಮತ್ತೆ ಸ್ವಲ್ಪ ಚುರುಕಿನಿಂದ ಓಡಾಡ್ತಾ ಇರುವಂಥದ್ದು ಸರ್.
ನೋಡಿ, ಎಐಸಿಸಿ ಅಧ್ಯಕ್ಷರಾದಂತಹ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀಯುತ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಸಂಘಟನೆ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ಕೆಸಿ ವೇಣುಗೋಪಾಲ್ ಅವರು ಸ್ಪಷ್ಟವಾಗಿ ನಮಗೆಲ್ಲರಿಗೂ ಸೂಚನೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ವರಿಷ್ಠರು ಸಿದ್ದರಾಮಯ್ಯನವರ ಜೊತೆಗೆ ಇದ್ದೇವೆ, ನಾಯಕತ್ವ ಬದಲಾವಣೆಯ ಯಾವುದೇ ವಿಷಯ ಇಲ್ಲ ಅನ್ನುವಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ನಮಗೆ 100ಕ್ಕೆ 100 ಮನವರಿಕೆನೂ ಆಗಿದೆ. ಅವರ ಮಾತು ನಮಗೆ ಮುಟ್ಟಿದೆ. ಆದರೆ ಹೊರಗಡೆ ಊಹಾಪೋಹಗಳು ಅದು ಅವರವರ ಸ್ವಾತಂತ್ರ್ಯ. ಅವ್ರಿಗೆ ನಾವು ನೀವು ಕೇಳೋ ಪ್ರಶ್ನೆ ತಪ್ಪು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ನೀವು ಅದ್ರ ಬಗ್ಗೆ ಸ್ಟೋರಿ ಮಾಡಿದ್ರೆ ಅದನ್ನ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಪಕ್ಷದ ಆಂತರಿಕವಾಗಿ ಆ ರೀತಿಯ ನಾಯಕತ್ವ ಬದಲಾವಣೆ ವಿಷಯ ಇಲ್ಲ. ಎಐಸಿಸಿ ಸ್ಪಷ್ಟವಾಗಿ ಶ್ರೀಯುತ ಸಿದ್ದರಾಮಯ್ಯನವರ ಜೊತೆಗೆ ಇದೆ. ನಾವು ಎಲ್ಲರೂ ಕೂಡ ಮಾನ್ಯ DK ಶಿವಕುಮಾರರಿಂದ ಹಿಡಿದು ನಾವು ಎಲ್ಲರೂ ಕೂಡ ಪಕ್ಷದಲ್ಲಿ ಅವರ ಜೊತೆಗೆ ಭದ್ರವಾಗಿ ಇದ್ದೇವೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್, ಶಿರೂರು ಕಾರ್ಯಾಚರಣೆ ಆ ಸಂದರ್ಭದಲ್ಲಿ ಲ್ಯಾಂಡ್ ಸ್ಲೈಡ್ ಸಂದರ್ಭ ತಾವು ಕೂಡ ಬಂದಿದ್ರಿ, ಇದು ಮಾಡಿದ್ರಿ. ಈಗ ಮತ್ತು ಇನ್ನೂ ಎರಡು ಬಾಡಿ ಕೂಡ ಸಿಗಬೇಕಾಗಿರುವಂತದ್ದು, ಸ್ಥಳೀಯರಾಗಿರುವಂತದ್ದು.
ಹೌದು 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 ಹೌದು.
ಈಗ ಕಾರ್ಯಾಚರಣೆ ಸ್ಟಾಪ್ ಆಗಿದೆ ಸರ್, ಏನ್ ಹೇಳ್ತೀರಿ
ಇಲ್ಲ, ಇವತ್ತು ನಾನು ಅದೇ ಕಾರಣಕ್ಕೆ ಜಿಲ್ಲಾಧಿಕಾರಿಗಳು, ಇಲ್ಲಿನ ಅಧಿಕಾರಿಗಳ ಜೊತೆ ಮಾನ್ಯ ಮಂತ್ರಿಗಳು ಇದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೇನೆ. ನೋಡಿ, ಇಲ್ಲಿವರೆಗೂ ಕಾರ್ಯಾಚರಣೆ ಮಾಡಿರೋದೇ ಒಂದು ಸಾಹಸ ಅಂತ ನಾವು ಹೇಳ್ಬೋದು. ತಾವು ಎಲ್ಲ ಕಣ್ಣಾರೆ ಸಾಕ್ಷಿಯಾಗಿದ್ದೀರಿ. ಈಗ ಇವತ್ತಿಗೂ ಕೂಡ ಕೇರಳ ದುರ್ಘಟನೆಯಲ್ಲಿ ಎಷ್ಟೋ ಜನ ಇವತ್ತಿಗೂ ಪತ್ತೆ ಆಗಿಲ್ಲ. ಆದರೂ ಕೂಡ ಕರ್ನಾಟಕದಲ್ಲಿ ನಾವು ಏನೆಲ್ಲ ಪ್ರಯತ್ನ ಮಾಡಬಹುದು ಎಲ್ಲ ಪ್ರಯತ್ನವನ್ನ ಮಾಡಿದ್ದೇವೆ. ಆದರೆ ನಮಗೂ ಕೂಡ ನೋವಿದೆ. ನಮ್ಮ ಸ್ಥಳೀಯರಿಬ್ಬರು ಇಲ್ಲಿವರೆಗೂ ಕೂಡ ಅವರ ದೇಹನೋ ಅಥವಾ ಅವ್ರನ್ನ ಎಲ್ಲೂ ನಾವು ಇನ್ನೂ ಪತ್ತೆ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥ ನೋವಿದೆ. ನನಗೂ ಕೂಡ ಇದು ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆ ನಮ್ಮ ಮನಸ್ಸಿನಲ್ಲೂ ಕೂಡ ಇದೆ. ಇವತ್ತು ನಾನು ಜಿಲ್ಲಾಡಳಿತದ ಜೊತೆಗೆ ಮಾತಾಡ್ತೇನೆ, ಇನ್ನೇನೆಲ್ಲ ಮಾಡಬಹುದು ಅನ್ನೋದ್ರ ಕಡೆಗೆ ಖಂಡಿತವಾಗಿ ಗಮನ ಹರಿಸ್ತೇವೆ. ಆದರೆ ತಾವು ಕೂಡ ವಿಷಯ ಒಪ್ತೀರಿ ಅಂತ ನಾನು ಭಾವಿಸ್ತೇನೆ. ಏನೆಲ್ಲ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ, ಯಾವುದನ್ನೂ ಕೂಡ ಬಿಡದೆ, ಯಾವುದೇ ಮೂಲೆಯಿಂದ ಯಾವುದೇ ಸಲಹೆ ಬಂದರೂ ಕೂಡ ಎಲ್ಲ ಸಲಹೆಗಳನ್ನು, ಟೀಕೆಗಳನ್ನು ಮುಕ್ತವಾಗಿ ಸ್ವೀಕಾರ ಮಾಡಿ ನಾವು ಸರ್ಕಾರ ಏನೆಲ್ಲ ಪ್ರಯತ್ನ ಮಾಡ್ಬೋದು ಅಷ್ಟು ಪ್ರಯತ್ನವನ್ನ ಮಾಡಿದ್ದೇವೆ. ಎಲ್ಲರೂ ಬಾಡಿನೂ ಸಿಕ್ಕಿದೆ, ಇಬ್ಬರು ನಮ್ಮ ಸ್ಥಳೀಯರ ಬಾಡಿ ಸಿಗ್ಲಿಲ್ಲ ಅನ್ನುವಂಥ ನೋವು ಖಂಡಿತವಾಗಿದೆ. ಇನ್ನೂ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದ್ರೆ, ನಾನು ನೀವು ಎಕ್ಸ್ಪರ್ಟ್ ಅಲ್ಲ, ಅದಕ್ಕೆ ಎಕ್ಸ್ಪರ್ಟ್ಗಳಿದ್ದಾರೆ. ಎಕ್ಸ್ಪರ್ಟ್ಗಳು ಏನೇ ಒಂದು ಮಾಡ್ಬೋದು ಅಂತ ಹೇಳಿದ್ರೆ ಖಂಡಿತ ಸರ್ಕಾರ ಎಲ್ಲ ಪ್ರಯತ್ನ ಮಾಡುತ್ತೆ.
ಸರ್? ಈಗ